ಮಾತೆರೆಗ್ಲ ಉಡಲ್ದಿಂಜನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ್ಲ ಆತ್ಮೀಯವಾಯಿನ ಚಿನ್ನ ಸ್ವಾಗತ ಮಲ್ತೊಂದುಲ್ಲ. ಇನಿ ನಮ್ಮ ಈ ವಿಡಿಯೋಡು ತೆರಿಯೋನ್ಗ ಯಾನ್ ಎನ್ನ ಪೋರ್ಟ್ಫೋಲಿಯೋಡು ಒಂಜಿ ಪೊಸತ್ ಕಂಪನಿನ ಆ್ಯಡ್ ಮಲ್ದೆ. ಆಲ್ರೆಡಿ ಐನು ಶೇರ್ನ ಯಾನ್ ಬೈ ಮಲ್ದೆ. ಎನ್ಕ್ ಈ ಕಂಪನಿಗೆ ಒಂಜಿ ಲಕ್ಷ ಇನ್ವೆಸ್ಟ್ಮೆಂಟ್ ಮಲ್ಪರೆ ಉಂಡು. ಈ ಒಂಜಿ ಲಕ್ಷ ಎನ್ಕ್ ಒಂಜಿ ಕೋಟಿ ಆವೋಡು. ಅವು ಎಂಚ ಸಾಧ್ಯ? ಶೇರ್ ಮಾರ್ಕೆಟ್ ಒಂದು ಸಾಧ್ಯನಾ? ಐಕ್ ಏತು ವರ್ಷ ಬೋಡಾವು ಪನ್ಪುನೇನು ಈ ವಿಡಿಯೋಡು ತೆರಿಯೋನಂಚಿನ ಪ್ರಯತ್ನ ಮಲ್ಪಗ. ಅವೇಡ್ದು ದುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜಾರ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ಶುರು ಮಲ್ಪಗ. ಯಾನು ಹೂಡಿಕೆ ಮಲ್ತನಂಚಿನ ಕಂಪನಿ ಇಂಡಿಗೋ. ಒಂದು ಫ್ಲೈಟ್ದ ನಿಕ್ಲೆಗ್ ಮಾತೆರೆಗ್ಲ ಗೊತ್ತುಂಡು. ಒಂದೊಂಜಿ ಲಾರ್ಜ್ ಕ್ಯಾಪ್ ಕಂಪನಿ. ಆಂಡ ಈ ಕಂಪನಿಡ್ ಗ್ರೋತ್ ಉಂಡು. ದಾಯ ಪಂಡಂಡ ಇನ್ನು ಕೊಡಿಡಿ ಹೆಚ್ಚಿನಕ್ಲು ಫ್ಲೈಟ್ಡ್ ಪೋಪುನಂಚಿನ ಪೋಪೇರು. ಬಿಸ್ನೆಸ್ ಮ್ಯಾನ್ ನಕ್ಲ ಆದಿಪ್ಪು, ರೆಗ್ಯುಲರ್ ಆದಿಪ್ಪು, ಮಾತೆರ್ಲ ಫ್ಲೈಟ್ಡ್ ಪೋಪೇರು. ಅಂಚಾದಿಪ್ಪುನಾಗ ಇಂಡಿಗೋ ಫ್ಲೈಟ್ದ ಶೇರ್ ಬರ್ಪುನಂಚಿನ ದಿನೊಟ್ಟು ಎಡ್ಡೆ ಬಿಸ್ನೆಸ್ ಮಲ್ಪುನಂಚಿನ ಚಾನ್ಸಸ್ ಉಂಡು. ಅವೇನು ಪೂರ ತೆರಿಯೊಂದು ಯಾನ್ ಉಂದೆಕ್ ಒಂಜಿ ಲಕ್ಷ ಇನ್ವೆಸ್ಟ್ಮೆಂಟ್ ಮಲ್ಪಡೊಂದು ಉಲ್ಲೆ. ಇತ್ತೆ ಯಾನ್ ಆಲ್ರೆಡಿ ಐನು ಶೇರ್ನ ದೆತ್ತೊಂದೆ. ಅಪಗೆ ಯಾನ್ ದೆತ್ತೊಂದಂಚ ಒಂಜಿ ಒಂಜಿ ಪಂಡ ಒಂಜಿ ಪತ್ತು ದಿನ ಆಂಡ್ ಈ ಶೇರ್ ಗೆತೊಂದು. ಸೊ ಯಾನ್ ದೆತ್ತೊನ್ನಗ ಒಂದೆಕ್ ನಾಲ್ ಸಾವಿರದ ನಲ್ಪತ್ತ ರಡ್ಡ್ ರೂಪಾಯಿ ಇತ್ತಿನ ಒಂಜಿ ಶೇರ್ಗ್. ಆಂಡ ಇತ್ತೆ ನಾಲ್ ಸಾವಿರದ ಇರ್ನೂತ್ತ ಸೊನ್ಪತ್ತ ಐನು ರೂಪಾಯಿ ಆತಂಡು. ದಾಯ ಪಂಡ ಇದ ಮುಟ್ಟ ಎನ್ಕ್ ಆಜಿ ಪಾಯಿಂಟ್ ಇರುವತ್ತ ಆಜಿ ಪರ್ಸೆಂಟ್ ಎನ್ಕ್ ರಿಟರ್ನ್ ಕೊರ್ತುಂಡು ಖಾಲಿ ಪತ್ತು ದಿನೊಟ್ಟು. ಇನಿಯ ಒಂಜೇ ದಿನ ಒಂದು ಮೂಜಿ ಪಾಯಿಂಟ್ ಅಜ್ಪತ್ ಐವತ್ತ ಏಳು ಪರ್ಸೆಂಟ್ ಇನಿ ಒಂಜೇ ದಿನ ಒಂದು ಏರಿಕೆ ಆತಂಡು. ಅಂಚಂದಂಡ ಒಂಜಿ ಲಕ್ಷನು ಒಂದು ಎಂಚ ಒಂಜಿ ಕೋಟಿ ಮಲ್ತು ಕೊರು ಪನ್ಪುನೇನು ತೆರಿಯೋನ್ಗ. ಯಾನ್ ಇಂಡಿಗೋ ಕಂಪನಿಗೆ ದಾಯಿ ಇನ್ವೆಸ್ಟ್ಮೆಂಟ್ ಮಲ್ದೆ ಪಂಡದಂಡ ಒಂದೊಂಜಿ ಲಾರ್ಜ್ ಕ್ಯಾಪ್ ಕಂಪನಿ. ಆಂಡ ಒಂದು ರಿಸ್ಕ್ ಕಂಪನಿಲ ಅಂದ್. ದಾಯ ಪಂಡಂಡ ಫ್ಲೈಟ್ದ ಕಂಪನಿ ಏಪಲ ರಿಸ್ಕ್ ಇಪ್ಪುಂಡು. ಒಂದು ಕರೋಡುಪತಿನ ರೋಡ್ಪತಿ ಮಲ್ಪುನಂಚಿನ ಕಂಪನಿಲ, ಅಂಚನೆ ರೋಡ್ಪತಿನ ಒಂದು ಕರೋಡ್ಪತಿ ಮಲ್ಪುನಂಚಿನ ಕಂಪನಿ ಫ್ಲೈಟ್. ಇಂಡಿಯನ್ ಏರ್ಲೈನ್ಸ್ ತೂವರೆ ಪೋಂಡಂದ್ರೆ ಲಾಸ್ ಇತ್ತು. ಇತ್ತ ಇನ್ನು ಟಾಟೋ ದಾಖಲೆ ದೇತೊಂಡೇರು. ಪ್ರತಿಯೊಂಜಿ ವಿಜಯ ಮಲ್ಯ ಮುರ್ಕೇರು ಫ್ಲೈಟ್ ಪಾಡಿ ಬೊಕ್ಕ. ಸೊ ಒಂದೊಂಜಿ ಲಾರ್ಜ್ ಕ್ಯಾಪ್ ಕಂಪನಿ. ಅಂಚನೆ ಈ ಕಂಪನಿಡ್ ಗ್ರೋತ್ ಉಂಡು. ಗ್ರೋತ್ ಪಂಡಂಡ ನನ ದೇಶಡು ಫ್ಲೈಟ್ ಪೋಪುನಕ್ಲೆನ ಸಂಖ್ಯೆ ಜಾಸ್ತಿ ಆಪುಂಡು. ಏತ್ ಫ್ಲೈಟ್ ಪೋಪುನಕ್ಲೆನ ಸಂಖ್ಯೆ ಜಾಸ್ತಿ ಆಂಡ ಆತೇ ಈ ಕಂಪನಿಗೆ ಲಾಭ ಜಾಸ್ತಿ ಆಪುಂಡು. ಅಂಚನೆ ಯಾನ್ ಇನ್ವೆಸ್ಟ್ಮೆಂಟ್ ಮಲ್ದನ ಒಂಜಿ ಅವು ಗ್ರೋತ್ ಉಂಡು ಒಂದೇಟ, ಅಂಚನೆ ರಿಸ್ಕ್ ಉಂಡು. ಒಂಜಿ ಲಕ್ಷ ಯಾನ್ ರಿಸ್ಕ್ಗೆ ಪಾಡೊಂದುಲ್ಲೆ. ಒಂಜಿ ವೇಳೆ ಗ್ರೋತ್ ಎಡ್ಡೆ ಆಂಡಂಡ ಎನ್ನಿ ಲೆಕ್ಕ ಆಂಡಂಡ ಒಂದು ಕೋಟಿಗಟ್ಟಲೆ ಮಲ್ತು ಕೊರ್ಪುನಂಚಿನ ಚಾನ್ಸಸ್ಲ ಉಂಡು. ಅಂಚನೆ ಒಂದಿತ ಫೇಸ್ ವ್ಯಾಲ್ಯೂ ತೂವರ ಪೋಪುಂಡ ಪತ್ತು ಉಂಡು. ದಾಯೆ ಪಂಡಂಡ ಒಂದು ಬರ್ಪುನಂಚಿನ ದಿನಟು ಎನ್ನಿಲೆ ಒಂದೇತ ಪ್ರೈಸ್ ಇತ್ತೆ ಆಲ್ರೆಡಿ ನಾಲ್ಕು ಸಾವಿರ ಉಂಡು. ಎನ್ನಿಲೆ ಒಂಜಿ ಐದು ಸಾವಿರ ಆನಗ ಕಂಪನಿ ಉಂಡು ಒಂದೇತ ಪ್ರೈಸ್ ನನ ಜಾಸ್ತಿ ಆಂಡ್ ಜನಕ್ಲೆಗ್ಲ ಎನ್ನಿ ಬೇರು ಆ ಒಂದೇತ ಪ್ರೈಸ್ ಜಾಸ್ತಿ ಆಂಡ್ ಇತ್ತೆ ಸಾಮಾನ್ಯರಿಗೆ ಒಂದೇನ ಖರೀದಿ ಮಲ್ಪರೆ ಆಪುಜಿ. ಅಂಚಾದ್ ಕಂಪನಿ ಏನ ಮಲ್ಪುಂಡು, ಒಂಜಿ ವೇಳೆ ಕೊನಾಡೊಂದು ಅಂಚದಾಲ ಕಡ್ಡೆ ಇಜ್ಜಿ ಕಡ್ಡಾಯ ಇಜ್ಜಿ ಸ್ಟಾಕ್ ಸ್ಪ್ಲಿಟ್ ಮಿನಿ ಮಲ್ತಂದಾಂಡ ಒಂಜಿ ಶೇರ್ದ ಬದಲು ಐನು ಶೇರ್ ಕೊರಿಯೇರಿಂದ ಪನ್ಕ ಕೊರೊಡೊಂದದಾಲ ಕಡ್ಡಾಯ ಇಜ್ಜಿ ಏತ್ಲ ಕೊರೋಲಿ. ಅಪಗ ಏನಾಪುಂಡು ಐನು ಸಾವಿರ ಇತ್ತಂಡ ಐನು ಐನು ಡಿವೈಡ್ ಮಲ್ಪೇರು. ಅಪಗ ಒಂಜಿ ಶೇರ್ದ ಪ್ರೈಸ್ ಐನೂರು ರೂಪಾಯಿ ಆಪುಂಡು. ಅಂಚಂದು ನಮ ಇರುವ ಶೇರ್ನ ಬೈ ಮಲ್ದ ಇರುವದ ಬದಲು ನಮಕ್ ನೂದು ಶೇರ್ ಆಪುಂಡು. ನಮ್ಮ ಒಂದೆಟ್ ನೂದು ಶೇರ್ ಆಂಡದ ಐನ ದುಡ್ಡುಲ ಡಬಲ್ ಆಪುಂಡ ಇಜ್ಜಿ, ದುಡ್ಡು ಮಾತ್ರ ಒಂಜೇ ಲಕ್ಷ ಇಪ್ಪುಂಡು. ಇನ್ವೆಸ್ಟ್ಮೆಂಟ್ ಮಲ್ತನಂಚಿನ ದುಡ್ಡು ಒಂಜೇ ಲಕ್ಷ ಇಪ್ಪುಂಡು. ಓಕೆ, ಐದು ಬೊಕ್ಕ ಐನೂರು ರೂಪಾಯಿ ಇತ್ತಿನಂಚಿನ ಶೇರ್ ಕೂಡ ಮಿತ್ತು ಪೋದು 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 ಕೂಡ ಐನು ಸಾವಿರ ಆಣಂದಾಂಡ ನೂದು ಶೇರ್ದ ಪ್ರೈಸ್ಲ ಐದು ಸಾವಿರ ಆಪುಂಡು. ಅಪಗ ಲಾಭ ಜಾಸ್ತಿ. ಎನ್ನಿಲೆ ಎನಡ ಇರುವ ಶೇರ್ ಉಂಡು ಪ್ಲಸ್ ಐನು ಕೊರಿಯರ್ನಡ ನೂದು ಶೇರ್ ಆಂಡ್ ನೂದು ಶೇರ್ ಆಂಡಂಡ ಏನಿಲ್ಲ ಒಂತೆ ಸಮಯ ಪೋಯ್ಬೇಕ ಐನು ಒಂಜೆತ ಇತ್ತ ನೂದು ಶೇರ್ ಕೊರಿ ಪೆಟ್ಟಿಗೆ ಐನು ಸಾವಿರ ಇತ್ತಂದಂಡ ಪ್ರೈಸ್ ಐನೂರು ರೂಪಾಯಿ ಆಪುಂಡು. ಐದಕ್ಕ ಕೂಡ ಅವು ಐನು ಸಾವಿರಗೂ ಪೋಂಡು ಪನಕ ಒಂಜಿ ರಡ್ಡು ವರ್ಷಡು ಕೂಡ ಒಂಜಿ ಐ ರಡ್ಡ ಮೂಜಿ ವರ್ಷಡು ಅವು ಐದು ಸಾವಿರಗೂ ಪೋಪುಂಡು. ಅಪಗ ಕಂಪನಿ ಬಂದ್ಬಿಟ್ಟು ಕೂಡ ಒಂದಿತ್ತ ಪ್ರೈಸ್ ಜಾಸ್ತಿ ಆಂಡ್ ಜನಕ್ಲೆಗ್ ಬೈ ಮಲ್ಪರೆ ಆ ಒಂದು ಇಜ್ಜಿ ಪಂಡದು ಏನ ಮಲ್ಪಡು ಪಂಡಂಡ ಒಂಜಿ ಶೇರ್ಗೆ ಒಂಜಿ ಶೇರ್ ಬೋನಸ್ ಕೊರ್ಪೇರು. ಅಪಗ ಒಂಜಿ ಬೋನಸ್ ಕೊರ್ಪುನ ಚಾನ್ಸಸ್ ಉಂಡು ಒಂಜಿ ಶೇರ್ಗೆ ಒಂಜಿ ಶೇರ್. ಅಪಗ ಬೋನಸ್ ಕೊರಿಯರ್ನ ನೂದು ಶೇರ್ ಇತ್ತಂಡ ಕೂಡ ನೂದು ಶೇರ್ ಆಂಡ್. ಓಕೆ, ಒಂದು ಸಮಯ ಪೋಯ್ಬಕ ಕೂಡ ವಂಚನೆ ಆಂಡ್ ಪನ್ಕ ಕೂಡ ಐನು ಸಾವಿರ ಆಂಡ್. ಅಪಗ ಪನ್ಪೇರು ಕೂಡ ಎಂಕ್ಲು ಒನ್ ಪ್ಲಸ್ ಒನ್ ಕೊರ್ಪ ಪಂಡ ಇರ್ನೂದು ಶೇರ್ ಇತ್ತಂಡ ಇರ್ನೂದು ಶೇರ್ ಎರಡ ಆ್ಯಡ್ ಆಪುಂಡು. ಅಪಗ ನಾಲ್ನೂದು ಶೇರ್ ಆಂಡ್. ಕುಡೊಂಜಿ ಸಮಯ ಕೊರಿಯರಂದಾಂಡ ನಾಲ್ನೂದು ಇತ್ತು ನಂಚಿನ ಕೂಡ ಒನ್ ಪ್ಲಸ್ ಒನ್ ಕೊರಿಯರಂದಾಂಡ ನಾಲ್ನೂದು ಇತ್ತು ನಂಚಿತ್ನ ಎಡ್ಮನೂದು ಆಂಡ್. ಎನ್ನಿಲೆ ಎಡ್ಮನೂದು ಶೇರ್ ಆಂಡ್. ಏತ್ ಎರಡ ಇತ್ತು ನಂಚಿನ ಶೇರ್ ಖಾಲಿ ಇರುವ ಇತ್ತ ಎಡ್ಮನೂದು ಶೇರ್ ಆಂಡ್. ಕುಡೊಂಜಿ ಟೈಮ್ ಹಾಕ್ಲು ಪನ್ಪೇರು ಒನ್ ಪ್ಲಸ್ ಒನ್ ಎಂಕ್ಲು ಕೊರ್ಪ. ಅಪಗ ಎನ್ಮನೂದು ಇತ್ತನ್ನ ಕೂಡ ಎಡ್ಮನೂದು ಆಪುಂಡು. ಎನ್ನಿಲೆ ಒಂಜಿ ಸಾವಿರತ್ತ ಆಜುನೂದು ಶೇರ್ ಆಂಡ್ ಎನ್ನಡ ಟೋಟಲ್ ಶೇರ್. ಯಾನ್ ಬೈ ಮಲ್ದನೆ ಏತ ಖಾಲಿ ಇರುವ ಆಂಡ ಮೂಲೆ ತಾಂಡು ಒಂಜಿ ಸಾವಿರತ್ತ ಆಜುನೂದು ಶೇರ್ ಆಂಡ್. ಒಂಜಿ ಸಾವಿರತ್ತ ಆಜುನೂದು ಶೇರ್ ಇಂಟು ಐನು ಸಾವಿರ ಕುಡೊಂತೆ ಸಮಯ ಪೋಯ್ಬೇಕು ಒಂಜಿ ಶೇರ್ದ ಪ್ರೈಸ್ ಐನು ಸಾವಿರ ಆಂಡಂದು ಪನ್ಕ. ಅಪಗೆ ತಾಂಡು ಐನೂದು ಐನು ಸಾವಿರ ಇತ್ತ ಒಂದು ತಾಂಡು ಎನ್ಪ ಲಕ್ಷ ಆಂಡ್. ಓಕೆ, ಎನ್ಪ ಲಕ್ಷ ಎನ್ಪ ಲಕ್ಷಗೂ ಎನ್ಪ ಲಕ್ಷಗೂ ಒಂಜಿ ಇರುವ ಪರ್ಸೆಂಟ್ ರಿಟರ್ನ್ ತಿಕ್ಕಂಡು ಪನ್ಕ.
ಇತ್ತೆ ಒಂಜಿ ಕೋಟಿ ಆಜಿ ಲಕ್ಷ ತುಲೆ, ಒಂಜಿ ಕೋಟಿ ಆಜಿ ಲಕ್ಷ ಇರುವ ಪರ್ಸೆಂಟ್ ರಿಟರ್ನ್ ತಿಕ್ಕ ದಾಯ ಆಲ್ರೆಡಿ ರಿಟರ್ನ್ ತಿಕ್ಕೊಂದೇ ಬರ್ಪುಂಡು. ಐದು ಬೊಕ್ಕಲ ಒಂಜಿ ರಡ್ಡು ಮೂಜಿ ವರ್ಷ ರಡ್ಡು ವರ್ಷಡು ನಿಕ್ಲೆಗ್ ಇರುವ ಪರ್ಸೆಂಟ್ ರಿಟರ್ನ್ ತಿಕ್ಕಂಡಲ್ಲ ನಿಕ್ಲೆನ ಕಾಸು ಒಂಜಿ ಕೋಟಿ ಅಜಿಪ ಲಕ್ಷ ಆಂಡ. ಆಂಡ ಉಂದಕ್ಕೆ ಏತು ವರ್ಷ ಬೋಡು ಮೂಲಿಪ್ಪುನ ಮೇಯ್ನ್ ಪಾಯಿಂಟ್ ಏನ ಪಂಡ ಏತು ವರ್ಷ ಒಂಜಿ ಎನ್ನ ಟಾರ್ಗೆಟ್ ಉಂಡು ಒಂಜಿ ಇರುವ ವರ್ಷ ಅಂಡಲ್ಲ ತಾಗೋ ಇರು ಎನ್ನ ಒಂಜಿ ಲಕ್ಷ ಒಂಜಿ ಕೋಟಿ ಆವರೆ ಈ ಕಂಪನಿಡ್ ಯಾನ್ ಎನ್ನಿ ಲೆಕ್ಕ ಆಣಂದಂಡ ಶೇರ್ ಮಾರ್ಕೆಟ್ ಓಲ ಏರ್ಲೆ ಎನ್ನಿ ಲೆಕ್ಕ ಆಪುಜಿ. ಒಂಜಿ ವೇಳೆ ಆಣಂದೇ ಪನ್ಕ ಒಂಜಿ ವೇಳೆ ಯಾನ್ ಎನ್ನಿ ಲೆಕ್ಕ ಆಣಂದಂಡ ಇರುವ ವರ್ಷೋಡು ಒಂದು ಒಂಜಿ ಲಕ್ಷನು ಒಂಜಿ ಕೋಟಿ ಮಲ್ತು ಕೊರ್ಪುನಂಚಿನ ಕೆಪಾಸಿಟಿ ಉಂಡು. ದಾಯ ಪಂಡ ದೇಶ ಬದಲಾವೊಂದುಂಡು, ಇಂಡಿಯಾ ಬದಲಾವೊಂದುಂಡು, ಜನಕುಲೆಡ ದುಡ್ಡು ಬರೊಂದುಂಡು. ಏತ್ ಜನಕುಲೆಡ ದುಡ್ಡು ಬತ್ತಂಡ ಆತೇಟ್ ಜನಕುಲು ಟ್ರಾವೆಲಿಂಗ್ ಮಲ್ಪೆರ್. ಟ್ರಾವೆಲಿಂಗ್ ಮಲ್ಪೊಡುಂಡ ಆಲ್ಮೋಸ್ಟ್ ಬಸ್ಸುಟು ಪೋಪುನಕ್ಲೆನ ಸಂಖ್ಯೆ ಕಮ್ಮಿ ಆಪುಂಡು, ಟ್ರೈನ್ಡು ಪೋಪುನಕ್ಲೆನ ಸಂಖ್ಯೆ ಕಮ್ಮಿ ಆಪುಂಡು. ದಾಯ ಪಂಡ ಇನಿ ಕೂಡ ಮಾತ್ರಲೆ ಜಾಬ್ ಇಪ್ಪೆರ್. Time is money. ದಾಯ ಪಂಡ ಟೈಮೇ ದುಡ್ಡು. ಏರ್ಲ ಪೋಪುನಕ್ಲು ಇತ್ತಂಡ ಫ್ಲೈಟ್ ಪೋಪೆರು, ಫ್ಲೈಟ್ ಪೋಪೆರು, ಫ್ಲೈಟ್ ಬೇಗ ಟ್ರಾವೆಲ್ ಮಲ್ತು ಪಿರ ಬರ್ಪೆರು. ಸೊ ಅಂಚಾದ್ ಈ ಕಂಪನಿಗೆ ಬೊಕ್ಕಾತು ಬಿಸ್ನೆಸ್ ತಿಕ್ಕುನಂಚಿನ ಒಂದುಂಡು. ಆಂಡ ಉಂದೆಟ್ ರಿಸ್ಕ್ಲಾ ಉಂಡು. ಸೊ ಗೊತ್ತುಜ್ಜಿ ಏರು ಮಾತ ಎಂಕ್ಲೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. ತೂಕ ಇರುವ ವರ್ಷ ಮುಟ್ಟ ನಮ್ಮ ಬದುಕೆ ಅಂದಂಡ ಇರುವ ವರ್ಷ ಮುಟ್ಟ ಬದುಕಣಂದಡ ಈ ಒಂಜಿ ಲಕ್ಷ ಯಾನಿತೆ ಇರುವ ಸಾವಿರದ ನಿಕ್ಲೆಗ್ ತೊಯ್ಪದೆ. ಸೊ ನೆಕ್ಸ್ಟ್ ಯಾನ್ ಐಕೆ ಎವರೇಜ್ ಮಲ್ಪೆ ಕಂಪ್ಲೀಟ್ ಯಾನ್ ಒಂಜಿ ಲಕ್ಷ ಮಲ್ತಿ ಬೊಕ್ಕ ನಿಕ್ಲೆಗ್ ಕೊಡೋರ ವೀಡಿಯೋ ಮಲ್ತ ತೊಯ್ಪೆ. ಯಾನ ತುಲೆ ಒಂದಕ್ಕೆ ಒಂಜಿ ಲಕ್ಷ ಇನ್ವೆಸ್ಟ್ಮೆಂಟ್ ಮಲ್ದೆ. ಯಾನ್ ಒಂಜಿ ಒಂಜರ ತಿಂಗಳು ಲೈಕ್ ಒಂದಕ್ಕೆ ಕೂಡ ಒಂಚೂರು ಶೇರ್ನ ಬೈ ಮಲ್ಪೆ. ದಾಯಪಂಡ ಒಂಚೂರು ಮಾರ್ಕೆಟ್ ತಿರ್ತುಬೂರಳಂದು ಯಾನ್ ಕಾತೊಂದುಲ್ಲೆ, ಬಟ್ ತಿರ್ತುಬೂರ್ನ ಅಂದಾಜಿ ತೋಜಿ. ಒಂಜಿ ವೇಳೆ ತಿರ್ತುಬೂರ್ನ ಕೂಡ ಆತ ಯಾನ್ ಶೇರ್ನ ಬೈ ಮಲ್ತದ ಕೂಡ ಐಕೆ ಇನ್ವೆಸ್ಟ್ಮೆಂಟ್ ಮಲ್ತ ಮಲ್ತ ಮಲ್ತದ ಎನ್ಕ್ ಮ್ಯಾಕ್ಸಿಮಮ್ ಒಂಜಿ ಇರುವ ಇರುವತ್ತೈದು ಶೇರ್ ಅಂಡಲ ಬೈ ಮಲ್ಪೊಡೊಂದು ಉಂಡು ಒಂಜಿ ಒಂಜಿ ಲಕ್ಷಡು. ತೂಕ ಏನ ಮಾತ ಆಪಣದು. ಸೊ ವಿಡಿಯೋ ಇಷ್ಟ ಆಂಡ ವಿಡಿಯೋ ಲೈಕ್ ಮಲ್ಪಲೆ, ಅಂಚನೆ ಕಮೆಂಟ್ ಕೊರ್ಲೆ, ನಿಕ್ಲೆನ ಅಭಿಪ್ರಾಯನ್ಲ ತೇರಿಪಾಲೆ. ಎಂಚ ಯಾನ್ ಈ ಒಂಜಿ ಲಕ್ಷನು ಒಂಜಿ ಕೋಟಿ ಮಲ್ ಇರುವ ವರ್ಷಡು ಮಲ್ಪೊಲ್ಯ ಪನ್ಪನಂಚಿನ ಅಭಿಪ್ರಾಯನ್ಲ ತೆಲಿಪಾರೆ. ಅಂಚನೆ ಕುಡೊಂಜಿ ವಿಡಿಯೋದೊಟ್ಟಿಗೆ ತಿಕ್ಕ ಆದ ಮಟ್ಟ ಮಾತ್ರೆಗಳ ಒಡಲ್ದಿಂಜಿನ ಸೊಲ್ಮೆಲು. ಜೈ ತುಳುನಾಡು, ಜೈ ಕರ್ನಾಟಕ, ಜೈ ಭಾರತ್.